ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಹೆಸರಿನದ ಇದೊಂದು ದ್ವಿದಳ ಧಾನ್ಯದ ಬೆಳೆ. ಸಾಮಾನ್ಯವಾಗಿ ಬೀದರ ಅಂದ ತಕ್ಷಣನೇ ಹೆಸರು ಮತ್ತು ಉದ್ದಿಗೆ ಹೇಳು ಮಾಡಿಸಿರ್ತಕ್ಕಂಥ ಒಂದು ಪ್ರದೇಶ ಇಲ್ಲಿ. ಹೆಸರಿಗೆ ಇತ್ತೀಚೆಗೆ ಕಳೆದ ಒಂದು 7-8 ದಿವಸಗಳಿಂದ ನಾವು ನೋಡ್ತಾ ಇದ್ದೀವಿ, ಅಲ್ಲಲ್ಲಿ ಏನದ ಎಲೆಗಳೇನದ ಹಳದಿ ಆಗೋದನ್ನ ನಾವು ನೋಡ್ತಾ ಇದೀವಿ. ಈ ತರ ಏನದ ಹಳದಿ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಪ್ರಮುಖವಾಗಿ ಇದು ಹಳದಿ ಯಾಕೆ ಆಗ್ಲತ್ತದ ಅಂತಂತಂದ್ರೆ, ಇದರಲ್ಲಿ ಒಂದು ಬಿಳಿ ನೊಣ ಬರ್ತದೆ, ಬೆಮೆಸಿಯಾ ಟೆಬೇಸಿಯಾ ಅಂತಕ್ಕಂಥ ಒಂದು ಬಿಳಿ ನೊಣ. ಅದು ಏನ್ ಮಾಡ್ತದೆ ಅಂತಂದ್ರೆ, ಹೆಸರಿನ ಎಲೆಗಳ ಮೇಲೆ ಹೋಗಿ ಅದೇನದ ಚುಚ್ಚಿ ರಸ ಹೀರೋದನ್ನ ಮಾಡ್ತದೆ. ಅದ್ರದ್ದು ಪ್ರೌಢ ಕೀಟ ಮತ್ತು ಅಪ್ಸರ ಕೀಟ ಎರಡೂ ಕೂಡ ಬಾಧೆಯನ್ನ ಉಂಟು ಮಾಡ್ತಾವೆ. ಇಲ್ಲಿ ರಸ ಹೀರೋದ್ರ ಜೊತೆಗೇನೆ ಅದು ಒಂದು ವಿಷವನ್ನ ಅದ್ರೊಳಗೆ ಸೇರಿಸ್ತದೆ, ಅದು ವೈರಸ್ ಆಗಿರ್ತದೆ. ಸೊ ಹಾಗಾಗಿ ಆ ಮೊದಲಿಗೆ ಏನದ ಆ ವಿಷ ಒಳಗೆ ಹೋದ ತಕ್ಷಣನೇ ಇದೇನಾಗ್ತದ, ಅಲ್ಲಲ್ಲಿ ಹಳದಿ ಬಣ್ಣ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಇದನ್ನು ನೀವು ಗಮನಿಸಿದ್ರಿ ಅಂತಂದ್ರೆ, ಈ ಎಲೆಯನ್ನ ನೀವೇನಾದ್ರೂ ನೋಡಿದ್ರಿ ಅಂತಂದ್ರೆ, ಇಲ್ಲಿ ಎಲೆ ಏನದ ಅರ್ಧ ಹಸಿರು ಮತ್ತು ಇನ್ನರ್ಧ ಏನದ ಹಳದಿ ಬಣ್ಣ ಕಾಣಿಸ್ಲತ್ತದ. ಸೊ ಹಾಗಾಗಿ ಇದಕ್ಕೆ ಮೊಸಾಯಿಕ್ ಸಿಂಪ್ಟಮ್ ಅಂತ ಹೇಳಿ ನಾವು ಸಾಮಾನ್ಯವಾಗಿ ಹೇಳ್ತೀವಿ, haladi nanju roga ಅಂತ ಹೇಳಿ. ಸೊ ಈ ತರ haladi nanju roga ಆದ ತಕ್ಷಣನೇ ನಾವು ಏನ್ ಮಾಡ್ಬೇಕು? ಸೊ ಅದಕ್ಕೆ ಹೋದ ತಕ್ಷಣ ನಮ್ಮಲ್ಲಿ ಎಲ್ಲೆಲ್ಲಿ haladi nanju roga ಕಂಡು ಬರ್ತಾ ಇದೆನೋ, ಸೊ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಆ ಗಿಡ ಏನದ ಅದನ್ನ ನಾವು ಕಿತ್ತಬೇಕು, ಅದನ್ನ ಅಲ್ಲಿಂದ ಬೇರ್ಪಡಿಸ್ಬೇಕು, ಭೂಮಿಯಿಂದ ಜಮೀನಿಂದ ಅಲ್ಲಿ ತೆಗಿಬೇಕು. ತೆಗೆದು ಅದನ್ನ ಅಲ್ಲೇ ಮಣ್ಣಿನ ಒಳಗ ಅದನ್ನ ಮುಚ್ಚಿಬಿಡ್ಬೇಕು, ಹುಗಿದು ಬಿಡಬೇಕು. ಪ್ರತಿ ಎಕರೆಗೆ 8ರಿಂದ 10 ಹಳದಿ ಅಂಟು ಬಲೆಗಳನ್ನ ನಾವು ಹಾಕಬೇಕು. ಈ ಹಳದಿ ಅಂಟು ಬಲೆಗಳು ಹಾಕೋದ್ರಿಂದ ಏನಾಗ್ತದೆ ಅಂತಂತಂದ್ರೆ, ಆ ಬಿಳಿ ನೊಣ ಈ ಹಳದಿ ಬಣ್ಣಕ್ಕೆ ಆಕರ್ಷಣೆ ಆಗ್ತದೆ. ಸೊ ಹಂಗಾಗಿ ಹೋಗಿ ಆ ಹಳದಿ ಅಂಟು ಬಲೆಗೆ ಅವು ಮೆತ್ಕೊಳ್ತಾವ. ಸೊ ಹಿಂಗಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಆ ಒಂದು ರೋಗಾಣು ಹರಡೋದೇನದ ಅದನ್ನ ನಾವು ಇಲ್ಲೇ ಏನದ ಸ್ಟಾಪ್ ಮಾಡ್ದಾಗ ಆಗ್ತದೆ. ನಾವೇನೋ ಸಾವಯವ ಕೃಷಿ ಏನಾದ್ರೂ ಫಾಲೋ ಮಾಡ್ತಾ ಇದೀವಿ ಅಂತಂತಂದ್ರೆ, ಅಲ್ಲಿ 3 ಮಿಲಿ ಲೀಟರ್ ಬೇವಿನ ಮೂಲದ ಔಷಧ ಅದನ್ನ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪಡಣೆ ಮಾಡಿದ್ದೆ ಆದಲ್ಲಿ ಈ ರೋಗ ಏನು ಕೀಟ ಏನದ ಅದು ಕಡಿಮೆ ಆಗ್ಲಿಕ್ಕೆ ಅದು ಕಾರಣ ಆಗ್ತದೆ. ಪ್ರತಿ ವರ್ಷ ಈ ರೋಗ ಬರ್ತದೆ ಅಂತಂತ ನಮ್ಗೆ ಗೊತ್ತಿತ್ತು ಅಂತಂದ್ರೆ, ಬೀಜ ಬಿತ್ತೋ ಹೊತ್ತಿಗೆನೆ ಅವಾಗೆ ನಾವೇನದ ಒಂದು ಇಮಿಡಾಕ್ಲೋಪ್ರಿಡ್ ಅದು ಮಾರುಕಟ್ಟೆಯಲ್ಲಿ ಏನದ ಗೌಚ ಅಂತ ಹೇಳಿ ಸಿಗ್ತದೆ. ಸೊ ಅದನ್ನ ನಾವೇನದ ಸುಮಾರು 10 ಮಿಲಿ ಲೀಟರ್ 1 ಕಿಲೋಗ್ರಾಂ ಬೀಜಕ್ಕೆ ನಾವು ಅದನ್ನ ಲೇಪನ ಮಾಡಿ ನಂತರ ಬಿತ್ತನೆ ಮಾಡಿದ್ವಿ ಅಂತಂದ್ರೂ ಕೂಡ ಈ ಒಂದು ಏನು ಕೀಟ ಏನದ ಅದು ಮುಂದೆ ಬಂದು ಈ ಥರದ ಸಮಸ್ಯೆ ಉಂಟು ಮಾಡಲಿಕ್ಕೆ ಏನು ಕಾರಣ ಆಗ್ತದೆ, ಅದನ್ನು ನಾವು ತಡಲಿಕ್ಕೆ ಕಾರಣ ಆಗ್ತದೆ, ಅನುಕೂಲ ಆಗ್ತದೆ. ಜೊತೆಗೆ ಅಂತರ್ವ್ಯಾಪಿ ಕೀಟನಾಶಕಗಳಲ್ಲೇ ಇನ್ನೊಂದು ಇಮಿಡಾಕ್ಲೋಪಿಡ್ ಅಂತಕ್ಕಂಥ ಕೀಟನಾಶಕ, ಅದು ಸುಮಾರು 0.3 ಮಿಲಿ ಲೀಟರ್, ಅಥವಾ ಥಯೋಮಿಥಾಕ್ಸಮ್ ಅಂತಕ್ಕಂಥ ಕೀಟನಾಶಕ ಅದು 0.3 ಗ್ರಾಮ್, ಅಥವಾ ಅಸಿಟಮಪ್ರಿಡ್ ಅಂತಕ್ಕಂಥ ಒಂದು ಕೀಟನಾಶಕ 0.3 ಗ್ರಾಮ್. ಸೊ ಇಲ್ಲ ಅಂದ್ರೆ ಇನ್ನೊಂದು ಡೈಮಿಥೋಯೇಟ್ ಅಂತಕ್ಕಂಥ ಒಂದು ಕೀಟನಾಶಕ ಇದೆ, ಅದು 1.7 ಮಿಲಿ ಲೀಟರ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ನಾವು ಇದನ್ನ ನಮ್ಮ ಬೆಳೆಗೆ ಏನಾದರೂ ಸಿಂಪಡಣೆ ಮಾಡಿದ್ದೆ ಅದರಲ್ಲಿ ಈ ಒಂದು ರೋಗ ಮತ್ತು ಕೀಟ ಏನಿದೆ, ಕೀಟದಿಂದ ಬರ್ತಕ್ಕಂಥ ಈ ರೋಗ, ಇದನ್ನ ನಾವು ತಡಲಿಕ್ಕೆ ಸಾಧ್ಯ ಆಗ್ತದೆ. ಔಷಧ ಹುಡೋದೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಸೊ ಆ ಒಂದು ಕೀಟ ಏನು ಬಾಧಿತ ಸಸಿ ಏನಾದರೂ ನೋಡಿದ್ರೆ ಅಂದ್ರೆ ಅದನ್ನು ತೆಗೆದು ನಾವು ಮಣ್ಣಲ್ಲಿ ಹುಗ್ದಿವಿ ಅಂತಂದ್ರೂ ಕೂಡ ನಾವು ಯಾವುದೇ ಸಿಂಪಡಣೆ ಇಲ್ಲದೇ ಕೂಡ ಈ ಒಂದು ಕೀಟವನ್ನು ಹತೋಟಿ ಮಾಡಲಿಕ್ಕೆ ಸಾಧ್ಯ.